ವಕೀಲಣ್ಣ, ಹುಡುಗನ್ನ ಸ್ಟೇಷನಲ್ಲಿ ಸರೆಂಡರ್ ಮಾಡೋಣ ಅಂತ ನಿರ್ಧಾರ ಮಾಡಿದ್ದೀನಿ.
ತಮ್ಮ ಎದ್ಬಿಟ್ಟು ಬಂದಿರೋದು ಪೊಲೀಸ್ನ. ಸ್ಟೇಷನಲ್ಲಿ ಸರೆಂಡರ್ ಮಾಡೋದೆಲ್ಲ ತುಂಬ ರಿಸ್ಕ್ ಬಾಯ್.
ಮತ್ತೆ ಎ ಬಿ ಹಾಕಿ ಹುಡುಗನ್ನ ಕೋರ್ಟಲ್ಲಿ ಸರೆಂಡರ್ ಮಾಡೋಣ. ನೀವೇ ವಕೀಲರೇ ನಮ್ಮ ಹುಡುಗನ್ನ ಹೇಗಾದ್ರೂ ಮಾಡಿ ಕಾಪಾಡಬೇಕು. ನೀವೇ ದೊಡ್ಡ ಮನ್ಸು ಮಾಡಿ ಹುಡುಗನ್ನ ಈ ತೊಂದರೆಯಿಂದ ಆಚೆ ತರಬೇಕು.
ಏನು ಬಾಯ್, ನನ್ನ ನಂಬಿ ಅಂತ ದೊಡ್ಡ ಮಾತೆಲ್ಲ ಮಾತಾಡ್ಕೊಂಡು ನಿಮಗೋಸ್ಕರನೇ ಅಲ್ವಾ ನಾನಿರೋದು? ತಮ್ಮ ಮಾಡಿದ್ದು ತಪ್ಪೇನೆ, ಆ ಪರಿಸ್ಥಿತಿ ಹಾಗೆ ಮಾಡಿಸ್ಬಿಟ್ಟಿದೆ. ಒಂದು ಮಾಡಿ, ಬೆಳಗ್ಗೆ ಕೋರ್ಟಿಗೆ ಬನ್ನಿ, ಸರೆಂಡರ್ ಮಾಡಿಸ್ಬಿಡುವ. ನಾನು ಮಿಕ್ಕಿ ಡೀಟೇಲ್ಸ್ ಎಲ್ಲ ರೆಡಿ ಮಾಡಿರ್ತೀನಿ, ಸರಿನಾ ಬೈ?
ಎಲ್ಲ ನಿಮ್ಮ ಧೈರ್ಯದ ಮೇಲೆ ಹೋಗ್ತಿದ್ದೀವಿ.
ಲೆನಿನ್, ಏನಾಯ್ತು? ಯಾಕೆ ಭಯ ಪಡ್ತೀಯ? ಅಪ್ಪ ನಿನ್ ಜೊತೆಲೇ ಇದಾರೆ ಕಣೋ, ನೀನ್ಯಾಕೋ ಭಯ ಪಡ್ತೀಯ?
ಅಪ್ಪ, ಅಪ್ಪ,
ತಪ್ಪು ಮಾಡಿದವ್ರು ಭಯ ಪಡ್ಬೇಕಣೋ. ಲೇ ಮಗನೇ, ಆಗೋದೆಲ್ಲ ಒಳ್ಳೇದಕ್ಕೆ ಕಣೋ. ನನ್ನ ಮಗ ಒಳ್ಳೆಯವನೇ, ದೇವರೇ ಅವನನ್ನ ಕಾಪಾಡ್ತಾನೆ. ಸತ್ಯ ನಿನ್ ಕಡೆ ಇದೆ ಕಣೋ, ಯಾರಿಗೂ ಭಯ ಪಡ್ಬೇಡ, ಯಾರಿಗೂ ಭಯ ಪಡಬೇಡ. ಸತ್ಯ ನಿನ್ ಕಡೆನೇ ಇದೆ.
ಬನ್ನಿ ಅಣ್ಣ, ನಮಸ್ಕಾರ.
ನಮಸ್ಕಾರ ಬೈ.
ಅಣ್ಣ, ಎಲ್ಲ ಆರಾಮಾಗಿ ನಡೆಯುತ್ತಲ್ಲ?
ಯೋಚನೆ ಮಾಡಬೇಡಿ ಬೈ, ಎಲ್ಲ ಡೀಟೇಲ್ಸು ಪಕ್ಕ ರೆಡಿ ಮಾಡಿದ್ದೀನಿ. ಒಳಗೆ ಹೋಗಿ ಬರ್ತೀನಿ, ಒಳ್ಳೇದಾಗುತ್ತೆ ಬಿಡಿ. ಬನ್ನಿ ಸೂರಿ.
ಏನಣ್ಣ, ಯಾಕೆ ಒಂಥರ ಇದೆಯಾ? ಏನಾಯ್ತಣ್ಣ?
ಬೈ, ನಾವು ಅಂದ್ಕೊಂಡಿದ್ದೊಂದು, ಆದರೆ ಇಲ್ಲಿ ಆಗಿದ್ದೊಂದು. ಹೇಗಾದರೂ ಮಾಡಿ ಲೆನಿನ ಸರೆಂಡರ್ ಮಾಡೋಣ ಅಂತ ಪ್ಲ್ಯಾನಲ್ಲೇ ನಾನು ಬಂದೆ. ಆದರೆ ಅಕ್ಯೂಸ್ಡಾಗಿ ಬೇರೆ ಯಾರನ್ನೂ ಸರೆಂಡರ್ ಮಾಡಿದ್ದಾರೆ.
ಲೆನಿನ್ ಮ್ಯಾಟ್ರಲ್ಲಿ ಬೇರೆ ಯಾರು ದೊಡ್ಡ ತಲೆ ಕೈವಾಡ ಇದೆ ಬಾಯ್.
ಏನಣ್ಣ ಹೇಳ್ತಾ ಇದೀಯಾ?
ಇನ್ನು ಮುಂದೆ ತುಂಬ ಕೇರ್ಫುಲ್ ಆಗಿರಬೇಕು. ಲೆನಿನ್ ಹುಷಾರಾಗಿರು ಬಾಯ್. ಲೆನಿನ್ ಒಂದೆರಡು ದಿನ ಎಲ್ಗೂ ಕಳಿಸ್ದೇನೆ ಹುಷಾರಾಗಿ ನೋಡ್ಕೊಳ್ಳಿ.
ಲ ತಮ್ಮ, ಏನು ಸಮಸ್ಯೆ ಇಲ್ಲ ಕಣೋ, ಎಲ್ಲ ಒಳ್ಳೆ ರೀತಿಯಲ್ಲೇ ಮುಗ್ದಿದೆ. ಏ ಸಲೀಮ, ಎಲ್ಲ ಒಳ್ಳೇದಾದ್ರೆ ನಾಳೆ ನಡೆಯೋ ಜಾತ್ರೆಯಲ್ಲಿ ಕರ್ಗ ಹೊರ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಎಲ್ಲ ದೇವ್ರು ನೋಡ್ಕೋತಾರೆ, ಬೇಜಾರು ಮಾಡ್ಕೊಳ್ದೆ ಸಂತೋಷವಾಗಿರೋ. ನಾಳೆ ನಡೆಯೋ ಜಾತ್ರೆಯಲ್ಲಿ ಗಲ್ತಾ ಮಾಡ್ಬಿಡೋಣ.
ಗಲ್ತಾ ಹೇ ಗಲ್ತಾ ಹೇ ಗಲ್ತಾಡ ಹೇ ಗಲ್ತಾ ಹೇ ಬಂದ ನೋಡು ಬಂದ ನೋಡು ಬಂದ ನೋಡು ಗಲ್ತಾ. ಮಾಮೂಲಿ ಮಚ್ಚಕಲ ಊರು ಫುಲ್ಲು ಗಿಚ್ಚುಕಲ, ಯಾರ ಕೇಳ್ಕೊಬಲ್ಲ ಹೆಸರೇನು ಗಲ್ತಾ. ಆರು ಕೋಟಿ ಮಕ್ಕಳಿಗೆ ಕುಡಿಯೋ ನೀರು ಹಿಡ್ಕೊಳ್ಳಕ್ಕೆ ಗೊತ್ತಿರೋದು ಒಬ್ಬನಿಗೆ, ಅವನ ಹೆಸರು ಹೇಳೋಲ್ಲ ಗಲ್ತಾ. ಬೆಳಗಾವಿ ಕಲ್ತ, ಮಂಗಳೂರು ಕಲ್ತ, ಹುಬ್ಬಳ್ಳಿ ಕಲ್ತ, ಬಾಸುಂಡೆ ಬಿತ್ತ, ಮುಸುಡಿ ಮುಸುಡಿ ಬಾಯಿ ಬ್ಯಾಕು ಬಡ್ದು ಬಡ್ದು ಮುರಿದು ಹಾಕ. ಹೇ ಕಲ್ತ ಕಲ್ತ ಹೇ ಗಲ್ತಾ ಹೇ ಗಲ್ತಾ ಏನ ಲುಕ್. ಏ ಏ ಏ ಮಿಕ್ಸೆ. ಬಂದ ನೋಡು ಬಂದ ನೋಡು ಓಟು ಕೇಳ ಬಂದ ನೋಡು, ಮೇಲೆ ನೋಡು ಕೆಳಗೆ ನೋಡು, ಸೂಪರ್ ಹಿಟ್ಟು ನಮ್ಮ ಹಾಡು. ಸುಮ್ ಸುಮ್ನೆ ಕಾಂಚಾಲಿ ಬೇಡ, ಕಾಲ ಬದ್ಲಾಯ್ತು ಸುಮ್ನೆ ಕೂರಲೇ. ಬಂದು ನಮ್ಮ ಮುಂದೆ ಕಾಲ್ ಮೇಲೆ ಹಾಕ್ಬೇಡ, ಎದೆ ಮೇಲೇನೆ ಕಾಲಿಡೋದೆ ಅಷ್ಟೇನೆ ಗೊತ್ತಲ್ಲ ನಾವೇನು ಗಲ್ತಾ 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 ಓ ಗಲ್ತಾ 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 ಗಲ್ತಾ. ಇತ್ತಾಂಡ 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 ಗಲ್ತಾ, ಇವ್ನೇನೆ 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 ಗಲ್ತಾ, ಇನ್ಮೇಲೆ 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 ಗಲ್ತಾ, ಇವ್ರೇನೆ ಇವ್ರೇನೆ ಇವ್ನೇನೆ ಗಲ್ತಾ. ಅರ್ಧೆ ಹೋಯ್ತು ಮುರ್ದೆ ಹೋಯ್ತು, ಇದ್ದೇನೆ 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 ಗಲ್ತಾ, ಇದ್ದೇನೆ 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 ಗಲ್ತಾ, ಮಾಸೆ ಇಬ್ರೇನೆ ಗಲ್ತಾ, ಇನ್ಮೇಲೆ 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 ಗಲ್ತಾ. ಇನ್ನೇನೋ ಬೇಕಾ ಇಷ್ಟೇನೆ ಸಾಕ, ಇನ್ನೇನೋ ಬೇಕಾ ಇಷ್ಟೇನೆ ಸಾಕ, ಇನ್ನೇನೋ ಬೇಕಾ ಇಷ್ಟೇನೆ ಸಾಕ, ಇನ್ಮೇಲೆ ಬೇಕಾ ಇನ್ಮೇಲೆ ಬೇಕಾ ಇಷ್ಟೇನೆ ಸಾಕ ಇಷ್ಟೇನೆ ಸಾಕ.
ಏಯ್, ಹುಡುಗರ್ನೆಲ್ಲ ಇಳ್ಸಾಯ್ತಾ? ಯಾವ ತಪ್ಪು ನಡೀದಂಗೆ ನೋಡ್ಕೊಳ್ಳಿ.
ನಿಶಾ, ಏ ನಿಶಾ,
ಏಯ್, ಅಧ್ಯಕ್ಷ ಬಂದ್ರು, ಬೇಗ ಬಾರೋ.
ಹಾ ನಮಸ್ಕಾರ. ನಮಸ್ಕಾರ. ಹಾ ನಮಸ್ಕಾರಮ್ಮ. ನಮಸ್ಕಾರಮ್ಮ.
ಬನ್ನಿ ಅಧ್ಯಕ್ಷರೇ, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ ಶಿವ.
ಏಯ್ ನೋಡ ಇಲ್ಲಿ.
ನಮಸ್ಕಾರ.
ನಮಸ್ಕಾರ ಅಣ್ಣ.
ಏನಯ್ಯ ಊರಲ್ಲಿ ಒಳ್ಳೇದು ಮಾಡ್ತಿದ್ಯಾ ಅಂತ ಮಾತಾಡ್ತವ್ರೆ.
ತುಂಬಾ ಸಂತೋಷ ಅಧ್ಯಕ್ಷರೇ.
ಹಾ
ಹಾಕಪ್ಪ,
ನೀವು ನಮ್ಮ ಜಾತ್ರೆಗೆ ಬಂದಿದ್ದು ನಮಗೆ ತುಂಬಾನೇ ಖುಷಿ ಆಯ್ತಣ್ಣ. Thank you ಅಣ್ಣ.
ಪರವಾಗಿಲ್ಲ, ತುಂಬಾ ಸಂತೋಷ.
ಹೋಗೋಣ ಅಧ್ಯಕ್ಷರೇ.
ಬಾಪ
ಬನ್ನಿ ಹೋಗೋಣ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ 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 ಹೋಗಿ, ಹಿಂದೆ ಹೋಗಿ, ಹೋಗ್ರು, ಹಿಂದೆ ಹೋಗ್ರು, ಹಿಂದೆ ಹೋಗಿ.
ನಮಸ್ಕಾರ. ನಮಸ್ಕಾರ.
ಸ್ವಾಮಿ, ಅಧ್ಯಕ್ಷರಿಗೆ ಮಾಲೆ ಹಾಕಿ ಸ್ವಾಮಿ.